ಎಲ್ಲ ಹತ್ಬೇಡಿ ಸಾಕು ಇರ್ಲಿ ಇರಲಿ ಇಲ್ಲಿ ಅಮ್ಮ ಏನಾಗಲ್ಲ ಏನಾಗಲ್ಲ ಭಯ ಬೀಳ್ಬೇಡಿ ಭಯ ಬಿಳ್ಬೇಡಿ ಭಯ ಬಿಳ್ಬೇಡಿ ಭಯ ಬಿಳ್ಬೇಡಿ ಹತ್ತಿ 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 ಭಯ ಬೇಳ್ಬಡಿ ಆ ಕಡೆ ಇದ್ದಾರೆ ಯಾರು ಗಾಡಿ ತಿರ್ಸ್ಕ ವಿಶ್ವ ಗಾಡಿ ಯಾರಿದಾರ ನಿಂದ ಕಳಿಸೋ ಇವ್ರ ಹಿಂದೆ ಕಳಿಸೋ ಹಿಂದೆ ಕಳಿಸೋ ಅವ್ರನ್ನ ಬಸ್ಸು ಮತ್ತೆ ಇದು ಲಾರಿ ಕೊಡು ಕೊಡು ಮೊಬೈಲ್ ಕೊಡು ಇದು ಆರು ಗಾಡಿ ಬಂದಿದ್ದೀನಿ ಬರ್ತಾ ಇದ್ದೀವಿ ಕೊಡು ಕೊಡು ಮೊಬೈಲ್ ಕೊಡು ಹಾಂ ಬಸ್ಸು ಟ್ಯಾಂಕರ್ ಲಾರಿ ಗ್ಯಾಸ್ ಗ್ಯಾಸ್ ಟ್ಯಾಂಕರ್ ಏಟ್ ಆಗಿದೆ ಯಾರು ಅಂತ ಗೊತ್ತಿಲ್ಲ ಅರ್ಜೆಂಟಿಗೆ ತುಂಬಿದ್ದೀವಿ ಮೊಬೈಲ್ ಕೊಡು ಮೊಬೈಲ್ ಕೊಡು ಬಸ್ಸು ಮತ್ತೆ ಟ್ಯಾಂಕರ್ ಲಾರಿ ಎಲ್ಲ ಗಾಡಿ ಇದೆ ಎಲ್ಲ ಗಾಡಿನೂ ಇದ್ದಾವೆ ತುಂಬ ಇದಾಗಿದೆ ಇಂಜೂರ್ ಆಗಿದೆ